So ನೋಡ್ತಾ ಇರ್ಬೋದು, ಇದು ಪೆರಿಕ್ಯುಲೇರಿಯಾ ಮತ್ತು ನೇಟಿವ್ ಮಾಡಿ ಒಂದು 8 ದಿವಸದಿಂದ 10 ದಿವಸ ಆಗಿದೆ ಜಸ್ಟ್ ಇವತ್ತಿಗೆ, ಆಗಸ್ಟ್ 29ನೇ ತಾರೀಕು. ಸೊ ನೆಕ್ಸ್ಟ್ ಇವಾಗ ನಾನು ಇಮ್ಮಿಡಿಯೇಟ್ ನೆಕ್ಸ್ಟ್ ಸ್ಪ್ರೇ ಕೊಡಲೇಬೇಕು, ಇಲ್ಲ ಅಂತಂದರೆ ಇದು ಕೂಡ ಆದಷ್ಟು ಬೇಗ ಎಲ್ಲ ಒಣಗೋದಕ್ಕೆ ಶುರು ಆಗ್ಬಿಡುತ್ತೆ. ಸೊ ಮಳೆ ಇದೆ, ಆದರೂ ಕೂಡ ಆದಷ್ಟು ಬೇಗ ನಾನು ಇದಕ್ಕೆ ಇವತ್ತು ಗಮ್ ಹಾಕೊಂಡಾದ್ರೂ ಆಯಿತು, ನೋಡಿಕೊಂಡು ಸ್ವಲ್ಪ ಸ್ಪ್ರೇ ಮಾಡಿಬಿಡ್ತೀನಿ. ಯಾಕೆಂದರೆ ಒಂದು ದಿವಸ ನಾವು ಲೇಟ್ ಮಾಡಿದರೂ ಕೂಡ ನಾವು ಉಳಿಸ್ಕೊಳೋದು ತುಂಬ ಕಷ್ಟ ಇದೆ. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಈ ಥರ ಎಲೆಗಳು ಕಂಪ್ಲೀಟು ಸುಡ್ತಾ ಇದೆ. ಸೊ ಹಾಗಾಗಿ ನನ್ನ ಲಾಸ್ಟ್ ವೀಡಿಯೋದಲ್ಲಿ ಏನು ಹಾಕಿದ್ನಲ್ಲ, ಸೊ ಅದಷ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಬಿಟ್ಟು ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು NPKಲಿ 13-0-45 ಮತ್ತು BASF ಕಂಪ್ನಿದು ಮೆರಿಬೋನ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಈ ಕಡೆಲ್ಲ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಆ ಸೈಡ್ ಏನಿದೆಯಲ್ಲ ಲಾಸ್ಟಲ್ಲಿ, ಆ ಕಡೆಯಿಂದ ಸ್ಪ್ರೆಡ್ ಆಗ್ತಾಯಿದೆ. ಸೊ ಹಾಗಾಗಿ ಕೆಳಗಡೆ ಎಲೆಗಳನ್ನು ನೋಡಿದರೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ, ಬಾಟಮ್ಸಲ್ಲಿರೋ ಎಲೆಗಳು, ಹೊಸದಾಗಿ ಬಂದಿರೋ ಎಲೆಗಳೆಲ್ಲ ಚೆನ್ನಾಗೇ ಇದ್ದಾವೆ. ಬಟ್ ನಾನು ಪ್ರಿಕಾಷನರಿ ಮೆಥಡ್ ಯೂಸ್ ಮಾಡಲೇಬೇಕು, ಇಲ್ಲ ಅಂತಂದರೆ ನಮಗೆ ತುಂಬ ಒಂದು ಬೇಗ ಇದು ಸಮಸ್ಯೆ ನಾವು ಫೇಸ್ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಕೆಳಗಡೆ ಇರೋ ಎಲೆಗಳೆಲ್ಲ ಹೇಗಾಗಿದೆ ಅಂತ. ಸೊ ನಾವು ಇದನ್ನು ಸಿಮ್ಟಮ್ಸ್ಗಳನ್ನು ಯಾವಾಗ ನೋಡ್ತೀವಿ, ಮೇಲ್ಗಡೆ ಎಲೆಗೆ ಬರೋದಕ್ಕಿಂತ ಮುಂಚೆನೇ ಹತೋಟಿಗೆ ತಗೋಬೇಕಾಗತ್ತೆ. ಸೊ ಕೊಳೆ ಏನು ಜಾಸ್ತಿ ಸ್ಪ್ರೆಡ್ ಆಗಿಲ್ಲ ಇರೋದ್ರಲ್ಲಿ ನಮಗೆ ಇದೇನಿರುತ್ತಲ್ಲ ಈ ಒಂದು ಪೆರಿಕ್ಯುಲೇರಿಯಾ ಹಾಗೂ ಬೆಂಕಿ ರೋಗಗಳೇ ನಮಗೆ ಜಾಸ್ತಿ ಕಾಣಿಸ್ಕೊಳ್ತಾ ಇರೋದು. ಮಳೆನೂ ಕೂಡ ಬರೋದು ಮತ್ತು ಹೋಗೋದು, ಬಿಸಿಲು ಬೀಳೋದ್ರಿಂದ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡಿ. Okay, thank you.